ಕಪ್ಪು ಕುತ್ತಿಗೆ ಇರುತ್ತಲ್ವಾ, ಅದು ಯಾಕಾಗತ್ತೆ, ಅದಕ್ಕೆ ರೀಸನ್ಸ್ ಏನು, ಮತ್ತೆ ಅದನ್ನ ಹೇಗೆ ತಡೆಗಟ್ಟಬಹುದು ಅಂತ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅಲ್ಲಿನೂ ಈ ತರ ಕಾಣಿಸುತ್ತೆ. ಯಾವ್ಯಾವ ಕಂಡೀಷನ್ಸ್ ಅಲ್ಲಿ, ಒಂದು ಥೈರಾಯ್ಡು ಮತ್ತೆ ಪಾಲಿಸಿಸ್ಟಿಕ್ ಓವರಿ ಆಗಿರಬಹುದು, ಮತ್ತೆ ಮೆನೋಪಾಸು ಆಗಿರುತ್ತಲ್ಲ, ಅಲ್ಲಿ ಕೂಡ ನಾವು ಈ ಕಂಡೀಷನ್ಸ್ ನೋಡಬಹುದು. ಅದಲ್ಲದೆ ನಮ್ಮ ಜೆನೆಟಿಕ್ಸು, ಈಗ ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿಗೆ ಇದೆ, ಈ ತರ ಎಲ್ಲಾ ಫ್ಯಾಮಿಲಿಯಲ್ಲೂ ಇದೆ ಅಂತಂದ್ರೆ ನಮಗೆ ಕೂಡ ಅದು ಬರುತ್ತೆ. First one baking soda. Baking soda ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಪ್ಲಸ್ ವಾಟರು, ಇವೆರಡೂನು ತಗೊಂಡು ಪೇಸ್ಟ್ ಮಾಡಬೇಕು. ಒಂದು ಬೌಲಲ್ಲಿ ಹಾಕಿ ಪೇಸ್ಟ್, ಆ ಪೇಸ್ಟನ್ನ ನಾವು ವಾಶ್ ಮಾಡಿರೋ ಕುತ್ತಿಗೆಗೆ ಹಚ್ಚಿ ನೀಟಾಗಿ ಉಜ್ಜಬೇಕು. ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ಕ್ರಬ್ ಮಾಡಬೇಕು. ಒಂದು 5 to 7 minutes ಆದಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡಬೇಕು. ಮತ್ತೆ ಮುಖದಲ್ಲೂ ಕಪ್ಪಿದೆ ಅಲ್ಲೂ ಹಾಕೊಳ್ಳಿ ಅಂತ ದಯವಿಟ್ಟು ನನ್ನ ಮುಖದಲ್ಲಿ ಹೇಳಿಲ್ಲ, ಮುಖಕ್ಕೆ ಹಾಕಕ್ ಹೋಗ್ಬಾರ್ದು. ಇದು ಸೋಡಾ ಕುತ್ತಿಗೆಗೆ ಹಾಕೋಬಹುದು. ಎಷ್ಟು ಬಾರಿ ಮಾಡ್ಬೋದು? ವಾರಕ್ಕೆ ಒಂದು ಬಾರಿ ಅಥವಾ 2 ಬಾರಿ ಮಾಡಬಹುದು. ಸ್ಕಿನ್ ಏನಾದ್ರು ಇರಿಟೇಷನ್ ಆಗ್ತಿದೆ ಅಂತಂದ್ರೆ ದಯವಿಟ್ಟು ಬೇಗ ತೆಗೆದು ಬಿಡಿ, ಉಪಯೋಗಿಸ್ಬೇಡಿ.